పాప దళితు ఉద్దార సంవిధాన బెడ్తారు సంవిధా బాత అంబేడ్కర్ ఫోటో ఇట్కొండే అదొందు నాట కంపెనీ అభిస్తార అంద సంవిధా బరే ఒక్క మగ ఎల్ ఎం ఎల్ ఎ ఆగద ఎస్టి ఆగిరప నీవు ಮತ್ತ್ ಒಳಗೆ ಮತ್ತೆ ಯಾರು ನಿಮ್ ಸಮಾಜನಾಗ ಇಲ್ಲ ಒಬ್ಬ ಒಬ್ಬನೇ ಬಡ ಹಿಂಗ್ ಎತ್ತಿ ತಂದು ಎಷ್ಟಿನ ಎಮ್ ಎಲ್ ಎ ಮಾಡಿರ್ ನೋಡುನು ಅವ್ರೆಲ್ಲಾ ಯೋಗ್ಯಲ್ರಿ ಖರ್ಚು ಮಾಡ್ಲಾಕ್ ಆಗುದಿಲ್ಲ ನೀವು ಗಳಿಸಿ ಇಪ್ಪತ್ ಮೂವತ್ನಾಲ್ವತ್ ವರ್ಷ ಇದೀರಿ ನೀವು ಇವತ್ತ ಹಿಂದೂ ಅನ್ನುವಂಥ ಶಬ್ದನೇ ಇಲ್ಲ ಯಾರು ಹಿಂದೂಗಳ ಇದೀರಿ ನೀವೇನಾದ್ರೂ ತಪ್ಪಿ ಸತೀಶ್ ಜಾರಕಿಹೊಳಗೆ ಓಟ್ ಹಾಕಿದ್ರ ನೀವೆಲ್ಲ ಅಸ್ಲೀಲ ನಿಮ್ಮಲ್ಲಿ ಹಿಂದೂ ಧರ್ಮದ ಅಭಿಮಾನಿ ಇತ್ತಂದ್ರ ನರೇಂದ್ರ ಮೋದಿ ಅವ್ರಿಗೆ ಅಣ್ಣ ಸಾಹ್ ಜೊಲ್ಲೆ ಅವ್ರಿಗೆ ಹಾಕ್ರಿ ಇಲ್ರಿ ಅವ್ರ ಯಾರ ಯಾರು ಹೊಡೆದ್ರು ಪರವಾಗಿಲ್ಲ ನಾವು ನಾಚಿಕೇನೆ ಬಿಟ್ಟು ಅವ್ರ ಅಕ್ಕ ನಾವ್ ಏನ್ ಬೇಕಾದ್ರು ಮಾಡಕ್ತಾರ್ರಿ ಅಂದ್ರೆ ಹೋಗ್ರಿ ದೇಶ ಉಳಿದಿಲ್ಲ ನಿಮ್ ರಕ್ಷಣೆ ಮಾಡ್ತಾರ ಏನೋರು ಈ ದೇಶದ ಹಿಂದಿನ ಪ್ರಧಾನಮಂತ್ರಿ ಮಂತ್ರಿ ಸಿಂಗ್ ಸಿಂಗ್ರೆ ಹೇಳ್ತಾರ ಸಿದ್ದರಾಮಯ್ಯನವ್ರು ಏನ್ ಹೇಳ್ತಾರ ಭಾರತದ ಮೇಲೆ ಮೊದಲ ಹಕ್ಕು ಮುಸ್ಲಿಮರದು ಒಪ್ತೀರಾ ನೀವು ಮತ್ ಪಾಕಿಸ್ತಾನ ಯಾಕೆ ಕೊಟ್ಟರಪ್ಪ ನೀವು ಏನ್ ಹೇಳಿದ್ರು ಅಂಬೇಡ್ಕರ್ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಟ್ಟಿಕೆ ಬಿಟ್ಟ ಅದು ಕಾಶ್ಮೀರ್ ಮುನ್ನೂರ ಎಪ್ಪತ್ತು ಇದನ್ನ ಅಂಬೇಡ್ಕರ್ ಥಾಟ್ಸ್ ಸಂದ ಪಾಕಿಸ್ತಾನ ಬರ್ದಾರ ದ್ವಿರಾಷ್ಟ್ರ ಮಾಡುವಂತ ಇದಕ್ಕೆ ನಂದು ವಿರೋಧ ಇದೆ ಒಂದು ವೇಳೆ ಅನಿವಾರ್ಯವಾಗಿ ನಿಮ್ಮ ಸ್ವಾರ್ಥಕ್ಕಾಗಿ ಭಾರತವನ್ನು ಇಬ್ಬಾಗ್ ಮಾಡುವಂತ ನಿಮ್ ವಿಚಾರ ಇದ್ರೆ ಭಾರತದಲ್ಲಿರುವಂತವ್ರನ್ನ ಕಳಿಸಿಬಿಟ್ರ ಕಡೆ ಅಲ್ಲಿರುವಂತ ಹಿಂದೂಗಳನ್ನ ಭಾರತಕ್ಕೆ ಬರ್ರಿ ಇಸ್ಲಾಂನಲ್ಲಿ ಎಲ್ಲೂ ತಮ್ಮ ಧರ್ಮದವ್ರನ್ನ ಅಟ್ಟೆ ಸಹೋದರ ತಿಳ್ಕೋತಾರ ಉಳಿಕಿದವ್ರನ್ನ ಕಾಫಿ ರತ್ರು ಕೋತಾರ ನಿಮ್ದವ್ರ ಧರ್ಮದ ವಿಚಾರ ಬರ್ತಂದ್ರ ದೇಶ ನೋಡೋದಿಲ್ಲ ಇದು ಅಂಬೇಡ್ಕರ್ ಅವ್ರು ಹೇಳಿದ್ದು ಬಸವನಗೌಡ ಪಾಟೀಲ್ ಅಲ್ಲ ಅಥವಾ ನರೇಂದ್ರ ಮೋದಿ ಅವ್ರಲ್ಲ ದೇಶ ನೋಡೋದಿಲ್ಲ ಅವರು ಅವ್ರ ಧರ್ಮ ನೋಡ್ತಾರೆ ಅವ್ರ ದೇಶಕ್ಕೆ ಎಂದು ನಿಷ್ಠೆ ಇರುವುದಿಲ್ಲ ಇದು ಯಾರು ಹೇಳಿದ್ರು ಅಂಬೇಡ್ಕರ್ ಅವ್ರ ಬಗ್ಗೆ ಫೋಟೋ ಹಿಂದೆ ಹಾಕೊಂಡು ಸ್ಮಶಾನದ ಅಡ್ಡಾಡ್ತಾರಲ್ಲ ಅಡ್ಡಾಡ್ದು ಈಗ ಯಾಕೆ ಸ್ಮಶಾನದ ಗಡಿಯಲ್ಲಿ ಎಲ್ಲ ಗಿರಪ್ಪ ಗುಡಿ ದುರ್ಗಾವ್ ಗುಡಿ ದ್ಯಾಮನ ಗುಡಿ ಹಿಂಗ್ ನಮಸ್ಕಾರ ಮಾಡ್ತೀನಿ ಅವಾಗ ಕಾರು ಪೂಜೆಯನ್ನು ಸ್ಮಶಾನದಲ್ಲಿ ಮಾಡಿದರು ಮೂಢನಂಬಿಕೆಯನ್ನ ತಗದ್ ಹಾಕಿದ್ರು ಅದ ಮೂಲ ಈಗ ದ್ಯಾಮೋ ಯಾಕ ನಿಮ್ ಊರು ಲಕ್ಷ್ಮಿ ಯಾಕೆ ನಾನು ಅವ್ರು ಹೇಳ್ತಾರ ಮುಂದೆ ನಾ ಇಸ್ಲಾಮಿ ಆಗ್ಲಿಲ್ಲ ಕ್ರಿಶ್ಚಿಯನ್ ಯಾಕೆ ಆಗ್ಲಿಲ್ಲ ಅದಕ್ಕೆ ಉದಾಹರಣೆ ಕೊಡ್ತಾರೆ ಅಂಬೇಡ್ಕರ್ ಅವರು ಇಸ್ಲಾಮ್ ನಾನು ಶ್ರೀಕರ್ ಹೈದರಾಬಾದ್ ನಿಜಾಮ್ ಕ್ರಿಸ್ತ ನಮ್ ದಿಲ್ ಇದಕ್ಕೆ ಹೈದ್ರಾಬಾದ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಮ್ಮ ಧರ್ಮಕ್ಕೆ ಸೇರಿಬಿಡು ಅರ್ಧ ನನ್ನ ಆಸ್ತಿ ಅಂತ ಅವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರ ನಾ ಅರ್ಧ ತೋ ನಾ ಶ್ರೀಮಂತ ಆಗ್ಬೋದು ನನ್ನ ಕುಟುಂಬ ಉದ್ದಾರ ಆಗ್ಬೋದು ಆದ್ರೆ ಸಾವಿರಾರು ವರ್ಷಗಳಿಂದ ಅಸ್ಪೃಶ್ಯತೆ ವ್ಯವಸ್ಥೆಯಲ್ಲಿ ನೊಂದಂತ ಜನರಿಗೆ ಏನು ಉತ್ತರ ಹೇಳ್ಬೇಕು ನಾನು ಆತ್ಮ ಒಪ್ಪುದಿಲ್ಲ ಹೇಳಿ ಅವ್ರು ಇಸ್ಲಾಂ ಸ್ವೀಕಾರ ಮಾಡಲಿಲ್ಲ ಕ್ರಿಶ್ಚಿಯನ್ ಸ್ವೀಕಾರ ಮಾಡಲಿಲ್ಲ ಸಿಖ್ ಧರ್ಮ ಸ್ವೀಕಾರ ಮಾಡಲಿಲ್ಲ ಅವ್ರ ಕೊನೆಗೆ ಹತ್ತೊಂಬತ್ತು ನೂರ ಐವತ್ತಾರ ಏನು ಏನ್ ಹೇಳ್ತಾರೆ ಭಾರತೀಯ ಸಂಸ್ಕೃತಿಗೆ ಭಾರತೀಯ ಸಂಸ್ಕೃತಿಗೆ ಯಾವುದೇ ಅಪಾಯ ಆಗದಂತ ಬೌದ್ಧ ಧರ್ಮವನ್ನ ನಾನು ಇವತ್ತು ಸೇರ್ತಾ ಇದ್ದೀನಿ ಅಂತ ಡಿಕ್ಲೇರ್ ಮಾಡ್ತಾರೆ ಇದನ್ನ ಯಾರು ಇಲ್ಲ ಅವ್ರ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ ಅವ್ರ ಕಾರ್ ಮಾಡಿ ಐದು ಸಾವಿರ ರೂಪಾಯಿ ಕಾರ್ ಮಾಡ್ರಿ ಅವರು ಚೌಪಾಟಿಗೆ ತಂದು ಹಾಕಿದ್ರು ಅವ್ರು ಭಾರತ ರತ್ನ ಕೊಡಿ ಎಲ್ಲಾನು ಈಗ ಈರನೇ ಕಡಾಡಿ ಅವ್ರು ಹೇಳಿದ್ರು ಬಂಧುಗಳೇ ಯಾವ ಅಂಬೇಡ್ಕರ್ ಅವರು ಹೇಳದಂತದನ್ನೇ ಇವತ್ತು ನಾವು ಕೇಳಕತ್ತೀವಿ ನೀವು ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೀಲಕತ್ತೀರೇನು ನೀವು ಅಂಬೇಡ್ಕರ್ ಅವ್ರ ಹೆಸರು ಇಟ್ಟು ಸ ಅವ್ರೇ ಹೇಳ್ಯಾರ ಅಂಬೇಡ್ಕರ್ ಅವರು ಒಂದು ಕಾಲ್ ಹಿಂಗ್ ಬರ್ತದ ಈ ಸಂವಿಧಾನದ ನೆಪ ಮಾಡಿ ನಮ್ಮ ಜನಾಂಗದಲ್ಲಿ ಕೆಲವೊಮ್ಮೆ ಶ್ರೀಮಂತರಾಗಿ ಅವರು ಬಂಡವಾಳ ಸೇಹಿಯಾಗಿ ನಮ್ಮ ಜನಾಂಗವನ್ನೇ ತುಳಿತಾರತ ಇದು ಸತ್ಯ ಹಾಕ್ಲಕ್ಕ ಇವರೆಲ್ಲ ಶ್ರೀಮಂತರಾದ್ರು ಸಾಹಕಾರ ಆದರು ಬಡವರಿಗೆ ಬಿಟ್ಟು ಬಿಟ್ಟುಕೊಡ್ತಾರ ಈ ರೀತಿ ಪರಿಸ್ಥಿತಿಯಲ್ಲಿ ಇವತ್ ನಮ್ಮ ಹೆಣ್ಮಕ್ಳು